ಹಾಯ್ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿ Ruchitha Sudhi and welcome back to my channel and good morning. ಈಗ ಆಗಿರೋದು ಟೈಮ್ ಆಲ್ಮೋಸ್ಟ್ ಎಷ್ಟು?
Seven thirty seven thirty
Seven thirty seven thirty ಆಗಿದೆ ಇವಾಗ. ಆ್ಯಕ್ಚುಲಿ ನಾವು ಸಿಕ್ಸಿಗೆ ಹೊರಟಿದ್ವಿ ತುಮಕೂರು. ಸೊ ನಾವು ಇವತ್ತು ಹೋಗ್ತಿರೋದು ಮೈಸೂರಿಗೆ ಆ್ಯಂಡ್ ರಕ್ಷಿತ್ ಎಂಗೇಜ್ಮೆಂಟಿಗೆ. ಸೊ ಫೈನಲ್ ನಮ್ಮ ಗ್ಯಾಂಗಲ್ಲಿ ಗೈಸ್ ಎಲ್ಲರೂ ಮದುವೆ ಆಗ್ತಿದ್ದಾರೆ, ಎಂಗೇಜ್ಮೆಂಟ್ ಆಗ್ತಿದ್ದಾರೆ.
ಮೇನ್ ವಿಕೆಟ್ ಬಿತ್ತು.
<laughs> ನಾವೇನು ವಿಕೇಸ್ ಜಿಲ್ಲಾಧ್ಯಕ್ಷರಂತೆ.
ಜಿಲ್ಲಾಧ್ಯಕ್ಷರು.
ಓಕೆ, ಸೊ ಇವತ್ತು ನಮ್ಮ ಜೊತೆ ಯಾರ್ಯಾರೆಲ್ಲ ಇದ್ದಾರೆ ತೋರಿಸ್ತೀನಿ ಬನ್ನಿ. ಸೊ ಮೇಘನಾ ಹಾಯ್ ಹೇಳು ಮೇಘ.
ಹಾಯ್.
ಎಷ್ಟೊಂದು ಜನ ಕೇಳಿದ್ರು ನನ್ನ ರಿಲೇಟಿವ್ಸ್ ಎಲ್ಲ, ನನ್ನ ವ್ಲಾಗಲ್ಲಿ ಕಾಣಿಸಿರ್ಲಿಲ್ಲ ನೀನು ಅಂತ, ಮತ್ತೆ ಎಂಗೇಜ್ಮೆಂಟಲ್ಲಿ ಕೇಳಿದ್ರು.
ಹಾಂ, ಹ್ಞೂ
ಏನು ಹೇಳ್ತೀಯ ಅವ್ರಿಗೆಲ್ಲ? ಮದ್ವೆಲಿ ಸಿಗ್ತೀನಿ ನಾನು.
We are B meet again.
ಮದ್ವೆಲಿ ಸಿಗ್ತೀನಿ. ಅವತ್ತು ಟೈಮ್ ಕರೆಕ್ಟಾಗಿ ಬಂದಿಲ್ಲ, ಏನು ಮಾಡೋಕ್ಕಾಗಲ್ಲ. ಈ ಸಲ ಸಿಗೋಣ ನಿಮ್ಮ ರಿಲೇಟಿವ್ಸ್ಗೆಲ್ಲ ಅಷ್ಟೆ.
ಶೂರ್, ಹಾಯ್ ಹೇಳ್ಬಿಡು ನನ್ನೆಲ್ಲ ಸಬ್ಸ್ಕ್ರೈಬರ್ಸ್ಗೂ.
ನಮಸ್ಕಾರ, ಗುಡ್ ಮಾರ್ನಿಂಗ್.
ನಮಸ್ಕಾರ, ಗುಡ್ ಮಾರ್ನಿಂಗ್. ಇದ್ದಾರೆ ಮನೋಜ್ ಅವರು. ಮನೋಜ್ ಹಾಯ್ ಹೇಳಿ ಸಿಡಿ.
Hi ಜನರೇ.
ಅಂಡ್ ಫಾರೂಕ್ ಬಾಯ್ ಇದ್ದಾರೆ, ಹಾಯ್ ಹೇಳಿ ಬಾಯ್.
ಹಾಯ್.
ಅಂಡ್ ಹಿಂದೆ ಕಾರಲ್ಲಿ ನಮ್ ದರ್ಶನ್ ಬ್ರೋ, ಗುರುಪ್ರಸಾದ್, ಗುರುಪ್ರಸಾದ್ ಅವ್ರ ಹೆಂಡತಿ ಇದ್ದಾರೆ. ಅಷ್ಟೇ ಗೈಸ್, ಎಲ್ಲರೂ ಇನ್ಯಾರು ಇಲ್ಲ.
Newly added
ಸೊ ಬನ್ನಿ ಹೊಡ ನ್ಯೂಲಿ ಆ್ಯಡೆಡ್ ಕಪಲ್ಸ್ ಇದ್ದಾರೆ ಅಲ್ಲಿ.
newly added.
ಸೊ ಅದಕ್ಕೆ ನಾವು ಇಲ್ಲಿದ್ದೀವಿ.
ಹ್ಞೂ
ನ್ಯೂಲಿ ಆ್ಯಡೆಡ್ ಕಪಲ್ಸ್ ಎಲ್ಲ ಅಲ್ಲಿ ಕುತ್ಕೊಳ್ಳಿ. ಆ್ಯಂಡ್ ನಾವೇ ಬ್ಯಾಚುಲರ್ಸ್, ನಾವು ಬ್ಯಾಚುಲರು, ಅವರು ಬ್ಯಾಚುಲರ್ ಅಲ್ಲ.
ಬ್ಯಾಚುಲರ್ಸ್ ಎಲ್ಲ ಎಲ್ಲಿದೆ?
ಸೊ ಬನ್ನಿ ಇವಾಗ ಬ್ರೇಕ್ಫಾಸ್ಟಿಗೆ ಸ್ಟಾಪ್ ಮಾಡಬೇಕು. ಆ್ಯಕ್ಚುಲಿ ಕುಣಿಗಲ್ ರೀಚ್ ಆಗಿದ್ದೀವಿ ಆಲ್ರೆಡಿ. ಸೊ ಬ್ರೇಕ್ಫಾಸ್ಟ್ ಮಾಡಿಬಿಡೋಣ ಅಂತ ಇವಾಗ ಅಲ್ವಾ.
ಹ್ಞೂ ಭಾರಿ ಹೊಟ್ಟೆ ಹಸಿದಿದೆ ನಮಗೆ.
ಬೆಳ ಬೆಳಿಗ್ಗೆ ಸ್ನಾನ ಮಾಡಿದ್ರೆ ಅದೊಂದು ಬೇಗ ಹೊಟ್ಟೆ ಹಸಿಯುತ್ತೆ ಗೈಸ್. ಸೊ ಬನ್ನಿ ನೆಕ್ಸ್ಟ್ ಸ್ಟಾಪ್ ನಮ್ಮ ಬ್ರೇಕ್ಫಾಸ್ಟಿಗೆ. ಗೈಸ್ ಬ್ರೇಕ್ಫಾಸ್ಟಿಗೆ ಬಂದಿದ್ದೀವಿ. The famous spot as usual ಕುಣಿಗಲಲ್ಲಿ police station ಪಕ್ಕ ಇರೋವಂಥದ್ದು.
ಗೊತ್ತಲ್ಲ ನಮ್ಮ ಅತ್ತಿಗೆ, ಗೊತ್ತಲ್ಲ ನಮ್ಮ ಅತ್ತಿಗೆ.
ಬ್ರೇಕ್ಫಾಸ್ಟ್ ಫೇಮಸ್ ಇಡ್ಲಿ ಸಾಗು ಚಟ್ನಿ ಇವಳ್ದು ಅದೇ ಅಲ್ವಾ. ಟೇಸ್ಟ್ ಮಾಡೋಣ ಹೆಂಗಿದೆ ನೋಡೋಣ.
ಸೇಮ್ ಸೇಮ್.
ಸೊ ಗೈಸ್ ಟೇಸ್ಟ್ ಮಾಡಿ ನೋಡೋಣ.
ಟೇಸ್ಟ್ ಗೀಸ್ಟ್ ಎಲ್ಲ ಇಲ್ಲ, ಈಗ ಹೊಟ್ಟೆ ಹಸಿತು.
ಊಟ ತಿನ್ಬೇಕು ಅಷ್ಟೇ ತಾನೆ. ನೋಡೋಣ ಹೆಂಗಿದೆ. ಬಟ್ ಚೆನ್ನಾಗಿದೆ, ಚೆನ್ನಾಗಿದೆ ಇಡ್ಲಿ ಮಾತ್ರ. ಹೊಟ್ಟೆ ಹಸಿದಿರೋದಕ್ಕೆ
ಚೆನ್ನಾಗಿದೆ. ತಿಂತಾಳೆ ಬೇಗ ಬೇಗ.
ಏನ್ ತಿಂದ್ರು ಚೆನ್ನಾಗಿದೆ ಅಲ್ವಾ.
ಅದು ನಿಜ.
ಹ್ಮ್
ಅದು ಆ್ಯಕ್ಚುಲಿ
ಎಷ್ಟು ಗಂಟೆ ಇವಾಗ? ಏಳುವರೆ ಆಗಿದೆ.
ಏಳು ಮೂವತ್ತೆರಡು.
ಏಳು ನಲ್ವತ್ತು ಗೈಸ್ ಬ್ರೇಕ್ಫಾಸ್ಟ್ ಮಾಡ್ತಿದ್ದೀವಿ ಕರೆಕ್ಟ್ ಟೈಮ್ಗೆ.
ಸೊ ಆ್ಯಕ್ಚುಲಿ ನಾವು ಬ್ರೇಕ್ಫಾಸ್ಟ್ ಆದಮೇಲೆ ಏನೂ ವಿಡಿಯೋ ಮಾಡ್ಲಿಕ್ಕೆ ಆಗಿರಲಿಲ್ಲ ನಾನು. ಸೊ ಅಟ್ಲೀಸ್ಟ್ ಮೈಸೂರಿಗೆ ಬಂದ್ವಿ, ರೀಚ್ ಆದ್ವಿ. ಲೇಟ್ ಆಯಿತು ಸ್ವಲ್ಪ ಬರೋಷ್ಟೊತ್ತಿಗೆ, ನಾವು ಟೆನ್ ಓ ಕ್ಲಾಕ್ ಆಗಿತ್ತು ರೀಚ್ ಆದಾಗ. ಆ್ಯಂಡ್ ಈಗ ಸ್ವಲ್ಪ ರೆಡಿ ಆಗಿ ಎಲ್ಲರೂ ಟಚ್ ಅಪ್ ಕೊಟ್ಕೊಂಡು ರೆಡಿ ಆಗಿದ್ದೀವಿ. ಆ್ಯಂಡ್ ಭೂಮಿಕಾ ಇದ್ದಾರೆ ನನ್ನ ಜೊತೆ, ಹಾಯ್. ಆ್ಯಂಡ್ ಅದು ನಮ್ಮ ಗುರುಪ್ರಸಾದ್ ಅವ್ರ ವೈಫ್, ಹಾಯ್ ಹೇಳಿ ನನ್ನ ಹಾಯ್. ಆ್ಯಂಡ್ ನಮ್ಮ ದರ್ಶನ್ ಬ್ರೋ ವೈಫ್ ಇದ್ದಾರೆ, ಹಾಯ್ ಹೇಳಿ. ಆ್ಯಂಡ್ ನಮ್ಮ ಮೇಘ ಇದ್ದಾರೆ. ಸೊ ಗೈಸ್, ಇವತ್ತು ಎಲ್ಲರೂ ನೀಟಾಗಿ ನಮ್ಮ ಗ್ಯಾಂಗ್ನ ಫುಲ್ ಇಂಟ್ರಡ್ಯೂಸ್ ಮಾಡಿಸ್ತೀನಿ ನಿಮ್ಮೆಲ್ಲರಿಗೂ, because ಎಲ್ಲರೂ ಹೊಸದಾಗಿ ಮದುವೆ ಆಗಿದ್ದಾರೆ. ಆ್ಯಂಡ್ ನಮ್ಮ ಅಕ್ಕ ಒಬ್ಬಳೇ ಮಿಸ್ಸಿಂಗ್, because next week ನಮ್ಮ ಅಕ್ಕನ ಮದುವೆ. ಸೊ ಆದ್ದರಿಂದ ಮದುಮಗಳನ್ನ ಎಲ್ಲೂ ಕಳಿಸ್ತಿಲ್ಲ. ಸೊ ನಮ್ಮ ಅಕ್ಕನ ನೆಕ್ಸ್ಟ್ ಕಪಲ್ಸ್ ಹಾಗೆ ಬರ್ತಾಳೆ. Let's see. And ನಮ್ಮೀಗ ಬಂದು ಹೇಳೆ ಹಾಯ್ ಹಾಯ್ ಫ್ರಾನ್ಸ್ ಅಂದ್ಲು. ಸೊ ಗೈಸ್, ಎಲ್ಲರೂ ರೆಡಿಯಾಗಿ ಆಚೆ ಹೋದ್ಮೇಲೆ ಲೊಕೇಶನ್ಗೆ ಹೋದಾಗ ಪಕ್ಕದಲ್ಲಿ ಸಿಗ್ತೀನಿ. ರಕ್ಷಿತ್ ಎಂಗೇಜ್ಮೆಂಟಿನ party hall. Welcome to ring ceremony of Nandini and Rakshit. Entrance Ganesha Ganesha full decor ಇದೆ ನೋಡುವ. ಇದೇ ರಕ್ಷಿತ್ ಅವರ engagement ಹಾಲ್. ಅಂಡ್ ಅಲ್ಲಿ ಡೆಕೋರ್ ಮಾಡಿದ್ದಾರೆ. ನಾವು ಯಾರೂ ಹೋಗೇ ಇಲ್ಲ ಗೈಸ್, ಯಾರೂ ಇಲ್ಲ, ಅದಕ್ಕೆ ನಾವು ಹೋಗಿಲ್ಲ ಅಲ್ಲಿ. ಡೆಕೋರೇಷನ್ ನೋಡಿ, ಇವರೇ ಹೇಳಿ ಡೆಕೋರೇಷನ್ ಎಲ್ಲ ತೋರಿಸು ಮಾಡಿರೋದು ಅಂತ, ಅದಕ್ಕೆ ಡೆಕೋರೇಷನ್ ವಿಡಿಯೋ ಮಾಡ್ತಾ ಇದ್ದೀನಿ. ಆ್ಯಂಡ್ ಅಲ್ಲಿ ಶಾಸ್ತ್ರ ಮಾಡ್ತಾ ಇದ್ದಾರೆ ಫುಲ್. ಆಮೇಲೆ ತೋರಿಸ್ತೀನಿ ನಿಮ್ಮೆಲ್ಲರಿಗೂ. ಒಂದ್ಸತಿ ಹಾಯ್ ಹೇಳಿ ಬನ್ನಿ ನನ್ನ ವ್ಲಾಗಿಗೆಲ್ಲ ಹೇಳಿ. ಏನ್ ಅನ್ಸ್ತಿದೆ Rakshit is getting engaged?
ಖುಷಿ ಆಗ್ತಿದೆ, ಖುಷಿ ಆಗ್ತಿದೆ, ಹ್ಯಾಪಿ
ಹ್ಯಾಪಿ ಅಲ್ವಾ? ಹ್ಮ್ ಖುಷಿ ಖುಷಿಯಾಗಿರ್ಲಿ ಅಷ್ಟೇ. ಫೈನಲಿ ನಮ್
Ruchita, ನಿಮ್ದು ಯಾವಾಗ ಮದ್ವೆ?
ನಮ್ದೆಲ್ಲ ತುಂಬಾ ವರ್ಷ ಇದೆ ಇನ್ನು ನಿಮ್ದಾದ್ಮೇಲೆ. ಸೊ ಗೈಸ್, ಈಗ ಸ್ವಲ್ಪ ಫೋಟೋ ಸೆಷನ್ ಮಾಡ್ಬೇಕಂತ ಇದೀವಿ. ಸೊ ಫೋಟೋ ಸೆಷನ್ ಆದ್ಮೇಲೆ ರಕ್ಷಿತ್ನ ಮಾತಾಡಿಸ್ತೀನಿ ನಿಮ್ಮೆಲ್ಲರ ಜೊತೆ. ಧ್ಯಾನು ಡ್ರೋನ್ ಹಾರಿಸ್ತಾರೆ. ಡ್ರೋನ್ ಎಲ್ಲೇ ಎಲ್ಲಿ ಗೈಸ್? ಇಲ್ಲಿ ನೋಡಿ, ಧ್ಯಾನ ಹಾರಿಸ್ತಿರೋದು. ಹಾರ್ಸ್ ಹಾರ್ಸಿಡ್ತವ್ರೆ. ಬಟ್ ಇವ್ರೆಲ್ಲವ್ರೆ? ಇಲ್ಲೇ ಬಂದ್ರು.
ಚಾರ್ಜ್.
ಹಾಯ್ ಹೇಳಿ.
ಹಾಯ್.
ಹಾಯ್. ಇವರೇ ಗೈಸ್ ಡ್ರೋನ್ ಹಾರಿಸ್ತಿರೋದು ನೋಡಿ. ರಕ್ಷಿತು ಕಾಣ್ತಾರೆ ಇರು, ಅಲ್ಲವ್ರೆ ನೋಡು. ಸಿಕ್ಕಿತ್ತು ನಮಗೆ. ಎಲೆ ಅಡಿಕೆ ಕೊಟ್ಟಿದ್ರು, ಬಾಳೆಹಣ್ಣು ಮತ್ತೆ ಡ್ರೈ ಫ್ರೂಟ್ಸ್ ಇದೆ ಇದರಲ್ಲಿ. ಅವಳಿಗೆ ಹೊಟ್ಟೆ ಹಸಿತಿದೆ ಅಂತ ತಿಂತಾಳೆ ಅವಳು. ಅವಳು ತಿಂತಾವಳ. ಎಲ್ಲರೂ ತಿಂತಿದೀವಿ ಗೈಸ್. ಎಷ್ಟು ಹೊಟ್ಟೆ ಹಸಿತಾ ಇದೆ. ಜಸ್ಟ್ ಇನ್ನೂ ಟ್ವೆಲ್ ತರ್ಟಿ, ಆಲ್ರೆಡಿ ಹೊಟ್ಟೆ ಹಸಿತೈತೆ ನಮಗೆ.
ಈ ರೇಂಜಿಗೆಲ್ಲ ಒಬ್ಬ
ಹಾಯ್ ಅಲ್ಲ ನನ್ನ ವ್ಲಾಗಿಗೆ ಗೈಸ್, ರಕ್ಷಿತ್ ತಂಗಿ.
ಎಲ್ಲರೂ ಚಪ್ಪಾಳೆ.
ತಡಿ ತಡಿ, ಹತ್ಕೊಳ್ಳಿ. ಹಾ, ಈ ಕಡೆ.
ಎಂ ಎಸ್ ಹೆಂಗ್ ಗೊತ್ತಲ್ಲ ಕೇಕು, ಕೇಕ್ ಹೆಂಗ್ ತಿನ್ಸೋದ್ ಗೊತ್ತಲ್ಲ. ಏಯ್
ಬಿಡಲ್ಲ, ಜನ ಕಾಯ್ತಾರೆ.
ಸೊ ಆ್ಯಕ್ಚುಲಿ ಬಂದು ಸ್ವಲ್ಪ ಕ್ಲಿಪ್ಪಿಂಗ್ಸ್ನೆಲ್ಲ ರಾ ಆಗಿ ಇಷ್ಟ ಇಡೋಕ್ಕೆ ಇಷ್ಟಪಡ್ತಿದ್ದೀನಿ. ಆ್ಯಂಡ್ ಇದು ಬಂದು ಅವರು ಔಟ್ಡೋರ್ ಥೀಮಲ್ಲಿ ಮಾಡ್ಕೊಂಡಿದ್ದು engagement. ತುಂಬಾ ಚೆನ್ನಾಗಿತ್ತು. ಅವ್ರ themes, decor, everything was good. And ಅವ್ರು engaged ಆದರು ಫೈನಲ್. ನಮ್ಮ ಗ್ಯಾಂಗಲ್ಲಿ ಎಲ್ಲರೂ engaged engaged ಆಗ್ತಾ ಇದ್ದಾರೆ. ಆ್ಯಂಡ್ ನನ್ನ ಸಿಸ್ಟರ್ ಕೂಡ engaged ಆಗಿದ್ದಾರೆ. ಆ್ಯಂಡ್ ನಮ್ಮ ಗ್ಯಾಂಗಲ್ಲಿ ಒಂದು ಸ್ವಲ್ಪ ಜನ ಮಾತ್ರ engaged ಆಗಿಲ್ಲ. ಆ್ಯಂಡ್ ಎಲ್ಲರೂ ಬೇಗ ಬೇಗ engaged ಆಗಿಬಿಟ್ರು. ಯಪ್ಪ, ಎಷ್ಟು ಬೇಗ ನಾವೆಲ್ಲ ಹೆಂಗಿದ್ವಿ, ಹೆಂಗೆ ಆಗ್ಬಿಟ್ವಿ ಅನ್ನಿಸ್ತಾ ಇದೆ. And I am seeing this how it has been ಅಂತ ಅನ್ನಿಸ್ತು. ಆ್ಯಂಡ್ ಸ್ವಲ್ಪ ವೀಡಿಯೋಸ್ನೆಲ್ಲ ಇಲ್ಲಿಂದ ರಾ ಆಗಿ ಇಷ್ಟ ಇಡೋಕ್ಕೆ ಇಷ್ಟಪಡ್ತಾ ಇದ್ದೀನಿ, ನೋಡಿ ಹಾಗೆ.
ಸುಷ್ಮಕ್ಕ, ನನ್ನ ಸಚಿನ್ ಅಂತ ಹೇಳಿ ಅಂತ ನಮ್ಮ ಬಡಿ, ನನ್ನ ಫಸ್ಟ್ ಪಾರ್ಟ್ನರು, ಎಲ್ಲದರಲ್ಲೂ ಬೈಕಿಂಗ್ ಪಾರ್ಟ್ನರ್. ಆಯ್ತಾ? ಆಮೇಲೆ ಸುಹಾಸ್, ಸೋಹನ್, ಆಯ್ತಾ? ಆ, ನಮ್ಮ ವಿನಯ್, ಏ ಬನ್ನಿ, ದರ್ಶನ್, ಫಾರೂಕ್ ಬೈ, ಬನ್ನಿ, ಅಯ್ಯೋ, ಎಲ್ಲ ಇದ್ದೀರಿ ಬನ್ನಿ. ಗುರುಪ್ರಸಾದ್, ಮನೋಜ್ ಸಿಡಿ
ಬಂದವ್ರು ಇಲ್ಲೇ ಇದ್ದಾರೆ.
ಒಂದೇ ಸೆಕೆಂಡ್, ಸುದರ್ಶನ್ ಅಂತ ಹೇಳಿ ನನ್ನ ಕಾಲೇಜು ಫ್ರೆಂಡ್ಸು.
ಆ್ಯಂಡ್ ನಮ್ಮ ಗ್ರೂಪಲ್ಲಿ ಎಲ್ಲರೂ ಇಂಟ್ರಡ್ಯೂಸ್ ಮಾಡಿಸಿದ್ರು ರಕ್ಷಿತ್. ನಮ್ಮ ಗ್ಯಾಂಗ್ ಅವ್ರನ್ನೆಲ್ಲ ಫಸ್ಟ್ ಟೈಮ್ ಅವ್ರಿಗೆ ಇಂಟ್ರಡ್ಯೂಸ್ ಮಾಡಿಸಿದ್ದು. ಆ್ಯಂಡ್ ರಕ್ಷಿತ್ ಕೂಡ ಡ್ಯಾನ್ಸ್ ಆಡೋಕ್ಕೆ ಟ್ರೈ ಮಾಡ್ತಾ ಇದ್ದಾರೆ. ಆ್ಯಂಡ್ ಖುಷಿ ಆಯಿತು ನೋಡಿ ಅವ್ರನ್ನ ಡ್ಯಾನ್ಸ್ ಮಾಡ್ತಿರೋದು, because ನಮ್ಮ ಗ್ಯಾಂಗಲ್ಲಿ ನಾವು ಯಾರೂ ಅವ್ರನ್ನ ನೋಡೇ ಇರಲಿಲ್ಲ ಡ್ಯಾನ್ಸ್ ಆಡೋದು. ಇನ್ಫ್ಯಾಕ್ಟ್ ಬೇರೆಯವ್ರೇನೋ ನೋಡಿದ್ರೇನೋ, ಬಟ್ ನಾನಂತೂ ಯಾವತ್ತೂ ನೋಡಿರಲಿಲ್ಲ. ಬಟ್ ಆದಷ್ಟು ಟ್ರೈ ಮಾಡೋದಲ್ಲ ಡ್ಯಾನ್ಸ್ ಮಾಡೋದಕ್ಕೆ. It was so happy ಅನ್ನಿಸ್ತು ನೋಡಿಬಿಟ್ಟು ನನಗೆ. ನಮಗಿನ್ನ ನಮ್ಮ ಗ್ಯಾಂಗಲ್ಲಿ ಎಲ್ರಿಗೂ ಖುಷಿ ಆಯಿತು ಡ್ಯಾನ್ಸ್ ಮಾಡಿದ್ದು ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
ಆ್ಯಂಡ್ ಸ್ವಲ್ಪ ಕ್ಲಿಪ್ಪಿಂಗ್ಸ್ನ ಮ್ಯೂಟ್ ಮಾಡಿದ್ದೀನಿ because copyrights ಆಗುತ್ತೆ ಅಂತ. ಸೊ ಆದರೆ ಸ್ವಲ್ಪ ಸ್ವಲ್ಪ ನಿಮ್ಮೆಲ್ಲರಿಗೂ ಬಿಟ್ಸ್ ಆ್ಯಂಡ್ ಕ್ಲಿಪ್ಸ್ನ ಮ್ಯೂಸಿಕ್ಸ್ನ ಹಾಕ್ತೀನಿ. ಆ್ಯಕ್ಚುಲಿ ಇವ್ರ ಫಿಯಾನ್ಸನ್ ನೋಡ್ಬಿಟ್ಟು ನನಗೆ ಅನಿಸ್ತಿತ್ತು, ಲೈಕ್ ಅವರು ನನ್ನ ಥರನೇ ಅನಿಸ್ತಿತ್ತು. ಅವರು ಲೈಕ್ ಜಾಸ್ತಿ ಡ್ಯಾನ್ಸ್ ವೀಡಿಯೋಸ್ ಆ ಥರ ಎಲ್ಲ, but Rakshit is dead opposite ಅನಿಸ್ತಿತ್ತು ನನಗೆ. Because ಅವ್ರು ಯಾವತ್ತೂ ಈ ಥರ ಮಾಡಿದ್ದು ನಾವು ಯಾರೂ ನೋಡೇ ಇಲ್ಲ ಇಷ್ಟು ದಿನದಲ್ಲಿ. ಆ್ಯಂಡ್ ಅವರು ಫುಲ್ ಚಿಲ್ಲಾಗಿದ್ದರು. I was so happy. ಎಷ್ಟು ಚೆನ್ನಾಗಿ ಡ್ಯಾನ್ಸ್ ವೀಡಿಯೋಸ್ ಎಲ್ಲ ಮಾಡ್ತಿರ್ತಾರೆ ಇವರು, ಯಾರೋ ನನ್ನ ಥರನೇ ಅನ್ನಿಸ್ತಿತ್ತು ನಂಗೆ ಲಿಟ್ರಲಿ. ಆ್ಯಂಡ್ ಇನ್ ಕೇಸ್ ಏನಾದರೂ ಅವ್ರು ಈ ವಿಡಿಯೋ ನೋಡಿದ್ರೆ ಅನ್ಕೊತಿರ್ಬೋದು, ಎಷ್ಟು ಹೆಂಗೆ ಹೇಳಿದಾರಪ್ಪ ಇವರು ಅಂತ. ಪ್ಲೀಸ್ ಏನೂ ಅನ್ಕೊಬೇಡಿ, ಈ ವಿಡಿಯೋ ಮುಖಾಂತರ ಹೇಳ್ತಿದ್ದೀನಿ. But I feel so happy that ನೀವು ಡ್ಯಾ ಇಬ್ಬರೂ ಕೂಡ ಚೆನ್ನಾಗಿ ಡ್ಯಾನ್ಸ್ ಮಾಡಿದ್ರಿ ಅಂತ. ಆ್ಯಂಡ್ ಅವ್ರ ಫಿಯಾನ್ಸಿ ಕೂಡ ಡೆಡಿಕೇಟ್ ಮಾಡಿದ್ರು ಅವ್ರಿಗೋಸ್ಕರ ಅಂತ ಹೇಳ್ಬಿಟ್ಟು ಒಂದು ಡ್ಯಾನ್ಸ್ ಕೂಡ. And they both were looking so good. And ಯಾರೋ ದೃಶ್ಯ ಆಗಬೇಡಿ, because ಹೋದ ಹೊಸ ಹೊಸ ಮದುಮಗಳು ಮತ್ತು ಮದುಮಗ. ಆ್ಯಂಡ್ ಎಸ್, ಎಲ್ಲ engagement ಎಲ್ಲ ಮುಗಿಸ್ಕೊಂಡು ಹೊರಟ್ಬಿಟ್ವಿ, because ತುಂಬಾ ಲೇಟ್ ಆಗಿಬಿಟ್ಟಿತ್ತು. ನಾನು ತುಂಬ ಬೇಗ ಬರಬೇಕಿತ್ತು ಮನೆಗೆ. ಸೊ ಆದ್ದರಿಂದ ಆ್ಯಂಡ್ ನಾನು ಹೋಗ್ತಾನೆ ಒಬ್ರ ಜೊತೆ ಹೋಗಿದ್ದೆ, ಬರ್ತಾನೆ ಇನ್ನೊಬ್ರ ಜೊತೆ ಹೋಗ್ತಾ ಇದ್ದೀನಿ ಅಂತ ಅನ್ಕೊತಿರ್ಬೇಡಿ. ಇವರು ಅಷ್ಟೇ ಧ್ಯಾನ್ ಫ್ರೆಂಡ್ಸ್, ನನ್ನ ಫ್ರೆಂಡ್ಸ್ ಫ್ರೆಂಡ್ಸೇ ಇವರು ಕೂಡ. ಆ್ಯಂಡ್ ಮೈಸೂರು ಪ್ಯಾಲೇಸ್ ಮುಂದೆ ಎಲ್ಲ ಪ್ಯಾಲೇಸ್ ನೋಡ್ಕೊಂಡು ಹೋಗೋಣ ಅಂತ ನೋಡಿದ್ವಿ. ಸೊ ನಮ್ಮ ಇಡೀ ಗ್ಯಾಂಗ್ ಎಲ್ಲ ಬೇರೆ ಕಡೆ ಹೋಗಿದ್ರು, ಅವರೆಲ್ಲೋ ಇನ್ನೊಂದು ಜಾಗ ನೋಡೋಣ ಬ್ಯಾಕ್ ವಾಟರ್ಸ್ ಎಲ್ಲ ಅಂತ. ಬಟ್ ನನಗೆ ತುಂಬ ಲೇಟ್ ಆಗ್ತಿತ್ತು, ಸೊ ಆದ್ದರಿಂದ ನಾನು ಹೊರಟ್ಬಿಟ್ಟೆ. ಆ್ಯಂಡ್ ಅಲ್ಲಿಂದ ನಾವು ಮೈಸೂರು ಪಾಕ್ ತೊಗೊಳೋದಕ್ಕೆ ಅಂತ ಹೊರಟ್ವಿ. ಆ್ಯಂಡ್ ನನಗೆ ಮೈಸೂರು ನೋಡೋದಕ್ಕೆ ಏನೋ ಒಂಥರ ಖುಷಿ, ತುಂಬ ಚೆನ್ನಾಗಿರುತ್ತೆ ಅನಿಸ್ತಿರುತ್ತೆ ಯಾವಾಗಲೂ ಮೈಸೂರಿಗೆ ಹೋದಾಗ ಇದು ಒಂದು. ಏನಿಲ್ಲ ಸ್ಪೆಷಲ್ಲು?
ಇವನೇ
ಕಂಡಿಡ್ದಿರೋದು.
ಏನ ಮೈಸೂರು ಪಾಕ್ನಾ?
ಇವ್ರು ಇವ್ರ ಆನ್ಸಿಸ್ಟರ್ಸ್ ಇದಾರಲ್ವಾ, ರಾಜರು ಒಂದೊಂದು ಕಾಲದಲ್ಲಿ ಮೈಸೂರು ಪಾಕಕ್ಕೆ ಹಿಸ್ಟ್ರಿ ಇದೆ.
ಹಾಂ, ಓಕೆ, ಹಾಂ ಹೇಳಿ.
ಏನಂತ ಹೇಳ್ತೀನಿ ಕೇಳಿಸ್ಕೊ. ಒನ್ಸ್ ಅಪಾನ್ ಅ ಟೈಮ್ ರಾಜ, ಅಂದ್ರೆ ಅವಾಗ ಆಳ್ತಿರೋ ರಾಜ, ಅದು ರಾಜನ ಹೆಸರು ನಂಗೆ ಗೊತ್ತಾಗಲ್ಲ, ಬಟ್ ಆಳ್ತಿರೋ ರಾಜ ಏನಾಯ್ತು, ಆ, ನಾನು ಕೇಳ್ಪಟ್ಟಿರೋ ಸ್ಟೋರಿ ಇದು.
ಹಾಂ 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 ಓಕೆ, ಹಾಂ ಓಕೆ, ಹಾಂ
ಸೊ ಆ ರಾಜ ಏನಾಯ್ತು, ನನಗೆ ಇದ್ದಿದ್ದಂಗೆ ನನಗೆ ಸ್ವೀಟ್ ಬೇಕು ಅಂತ ಹೇಳಿದ್ರು.
ಹಾಂ, ಸಾಂಗ್ ಸ್ಟಾಪ್ ಮಾಡಿ. ಹಾಂ
ನನಗೆ ಸ್ವೀಟ್ ಬೇಕು ಅಂತ ಕೇಳಿದ್ರಂತೆ.
ಹಾಂ ಹಾಂ
ಸೊ ಇವಾಗ ಸ್ವೀಟ್ ಬೇಕು ಅಂದ್ರೆ ಅವಾಗಿರೋ ಭಟ್ಟ, ಭಟ್ಟನ ಹೆಸರು ಏನೋ ಗೊತ್ತಿಲ್ಲ, but he is the maker of this Mysore pak.
ಓಕೆ, ಹಾಂ ಹಾಂ
ಅವ್ರ ಹತ್ರ ಸಕ್ಕರೆ ಮತ್ತೆ ಈ ಮೈಸೂರು ಪಾಕಿಗೆ ಅದು ಇದು ಯೂಸ್ ಮಾಡ್ತಾರೆ ನೋಡ್ರಿ, ರವಾ.
ಹಾಂ ಓಕೆ ಓಕೆ, ಹಾಂ
ಆ ರವಾ ಬಿಟ್ರೆ ಏನೂ ಇಲ್ಲ, ತುಪ್ಪ, ಮೂರೇ ಇಂಗ್ರೀಡಿಯೆಂಟ್ ಇತ್ತು. ಸೊ ಹಂಗೆ ಮಾಡಿ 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 ಅದನ್ನ ಅದೇ ಅವರೇ ಅವಾಗ ಮೈಸೂರು ಪಾಕ್ನ ಕಂಡಿಡಿದ್ರು.
ಓಹೋ, ಸರಿ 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 ಸರಿ.
ಆದ್ರೆ ಫಸ್ಟ್ ಹೆಸರು ಮೈಸೂರು ಪಾಕ್ ಇರ್ಲಿಲ್ಲ,
ಹಾಂ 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 ಹಾಂ
ಏನೋ ಬೇರೆ ಹೆಸರಿತ್ತು.
ಓಕೆ,
ಅದಾದ್ಮೇಲೆ ಮೈಸೂರ್ದಲ್ವಾ ಅದು, ಸೊ ಮೈಸೂರು ಪಾಕ್ ಅಂತ ಫೇಮಸ್ ಆಯ್ತು.
ಹಾಂ ಅದಕ್ಕೆ. ಹೋ ಗೈಸ್, ನೀವು ಯಾರಾದರೂ ಮೈಸೂರಿಗೆ ಬಂದರೆ ಬನ್ನಿ ನೋಡಿ. ಯಾವ ಏರಿಯಾ ಇದು? ದೇವರಾಜ್ ಮಾರ್ಕೆಟ್ ಬಿಲ್ಡಿಂಗ್ ಅಂತ ಏನೋ ಇದೆ, market building,
Devaraj market building, Guru Guru sweets.
Guru sweets. ಬನ್ನಿ ಗೈಸ್, ನೀವು ಯಾರಾದರೂ ಇದ್ದರೆ. ಆ್ಯಂಡ್ ಒಂದು ಒಳ್ಳೆ ಇನ್ಫಾರ್ಮೇಷನ್ ಕೊಟ್ಟರು ಆ್ಯಕ್ಚುಲಿ, ಇದು ನನಗೂ ಗೊತ್ತಿರಲಿಲ್ಲ. ಬಟ್ ಮೈಸೂರಲ್ಲಿ ಮೈಸೂರು ಪಾಕ್ ಫೇಮಸ್ ಅಂತ ಗೊತ್ತಿತ್ತು ಅಷ್ಟೇ. ಬಟ್ ಒರಿಜಿನಲ್ ಮೈಸೂರು ಪಾಕ್ ಅಂತ ನೋಡೋಣ, ಟೇಸ್ಟ್ ಮಾಡೋಣ. Actually it's a good actually Mysuru ನೋಡೋಕ್ಕೆ ಖುಷಿ ಒಂದು ಚೆಂದ ಅಂತ ಹೇಳ್ತಾರಲ್ಲ, ಬಟ್ ಎಲ್ರಿಗೂ ನಮ್ಮ ನಮ್ಮ ಊರೇ ನಮಗೆ ಇಷ್ಟ ಖುಷಿ ಅಂತಾರೆ. ಆದರೂ ಮೈಸೂರು ಸಿಟಿ ನೋಡಬೇಕು, ಎಲ್ಲ ಜನಗಳನ್ನ ನೋಡಬೇಕು, ಹೇಗಿರುತ್ತೆ ಅನ್ನೋದು explore ಮಾಡ್ತಿರ್ಬೇಕು ಯಾವಾಗಲೂ ಎಲ್ಲ ಊರನ್ನು ಅಂತ ಹೇಳ್ತಾರಲ್ಲ ಹಾಗೆ. ಸೊ Rakshith engagement ಎಲ್ಲ ಮುಗಿಸ್ಕೊಂಡು ಆ್ಯಕ್ಚುಲಿ ನಾನೇನು ಜಾಸ್ತಿ ವ್ಲಾಗ್ ಮಾಡೋದಕ್ಕಾಗಿರಲಿಲ್ಲ, ಬಟ್ ಸ್ಟಿಲ್ ಆದರೂ ಅಲ್ಪ ಸ್ವಲ್ಪ ಬಿಟ್ಸ್ ಆ್ಯಂಡ್ ಕ್ಲಿಪ್ಸ್ನ ತೊಗೊಂಡಿದ್ದೀನಿ. It may be a short vlog ನಿಮ್ಮೆಲ್ಲರಿಗೂ. ಆ್ಯಂಡ್ ನಾವಿವಾಗ ವಾಪಸ್ ಹೊರಟ್ವಿ. ಅವರೆಲ್ಲ ಆ್ಯಕ್ಚುಲಿ ಬ್ಯಾಕ್ ವಾಟರ್ಸ್ಗೆ ಹೋದ್ರು ಕೆ ಆರ್ ಎಸ್ಗೆ. ನಂಗೆ ಲೇಟ್ ಆಗುತ್ತೆ ಅಂತ ನಾನು ಇನ್ನೊಂದು ಕಾರಿಗೆ ಹತ್ಕೊಂಡು ರಿಟರ್ನ್ ತುಮಕೂರಿಗೆ ಹೊರಟಿದ್ದೀನಿ. ಸೊ ಬನ್ನಿ ನೋಡೋಣ, ಬೇಗ ಹೋಗಿ ಮನೆಗೆ ರೀಚ್ ಆಗಿ ಸೇಫಾಗಿ ಓದ್ಕೊಳ್ಳೋಕೆ ಸ್ಟಾರ್ಟ್ ಮಾಡಬೇಕು ಅಷ್ಟೇ ಗೈಸ್. ಯಾವುದೇ ಊರಿಗೆ ಹೋಗಲಿ, ಎಲ್ಲಿಗೆ ಹೋಗಲಿ, ಎಲ್ಲಿಗಿಂದನೇ ಬರಲಿ, ನಮ್ಮೂರು ನೋಡಿ ನಮಗೆ ಎಷ್ಟು ಚೆಂದ ಅನಿಸುತ್ತೆ. ಆ್ಯಂಡ್ ನನಗೆ ತುಮಕೂರು ಬೋರ್ಡ್ ನೋಡಿದ ತಕ್ಷಣ ತುಂಬ ಅಂದರೆ ತುಂಬ ಖುಷಿ ಆಗ್ಬಿಡ್ತು, ಅಪ್ಪ ತುಮಕೂರಿಗೆ ಬಂದ್ಬಿಟ್ನಲ್ಲ ಇಷ್ಟು ಬೇಗ ಅಂತ.
ಇಬ್ರು ಕಷ್ಟ ಕಣ.
So guys, finally landed to Tumakuru. ಚೂರು ಸೌಂಡ್ ಕಮ್ಮಿ ಮಾಡಿ, ಕಾಪಿರೈಟ್ಸ್ ಆಗುತ್ತೆ. ಫೈನಲಿ ತುಮಕೂರಿಗೆ ಲ್ಯಾಂಡ್ ಆದ್ವಿ. ಆಲ್ಮೋಸ್ಟ್ ಸೆವೆನ್ ಫಾರ್ಟಿ ಈಗ. ಆ್ಯಂಡ್ ಇವರಿಬ್ಬರು ನನಗೆ ದೇವ್ರ ಥರ ತುಮಕೂರಿಗೆ ಕರ್ಕೊಬಂದ್ರು ಗೈಸ್. ಲಿಟಲ್ thanks ಹೇಳಬೇಕು ಅದಕ್ಕೆ. ಆ್ಯಂಡ್ ಈ ಒಂದು ಶಾರ್ಟ್ ವ್ಲಾಗ್ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಪ್ರೀತಿ ಸದಾ ಹೀಗೆ ಇರಲಿ, ನಿಮ್ಮ ಕನ್ನಡ ದಿನ ಸದಾ ಪ್ರೋತ್ಸಾಹಿಸಿ. ಅಂಟಿಲ್ the next video, ನಿಮ್ಮೆಲ್ಲರಿಗೂ ಲಾಟ್ಸ್ ಆಫ್ ಲವ್, ಬಾಯ್.